ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಸವಾಲು ಹಾಕ್ತಿದ್ದಾರೆ ಆದೀಶ್ವರಿ. ಇದರ ಜೊತೆಗೆ ತಾಂಡವ್ ತನ್ನ ಕುತಂತ್ರ ಬುದ್ಧಿಯನ್ನ ತೋರ್ಸೋಕೆ ಮುಂದಾಗ್ತಿದ್ದಾರೆ. ಭಾಗ್ಯ ಮೇಲಿನ ಜೊತೆಗೆ ಕೆಲಸವನ್ನ ಕೂಡ ತೋರಿತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆಲ್ರೆಡಿ ಆದೀಶ್ವರ್ ತಲೆಗೆ ಕನಿಕಾಬು, ಇಲ್ಲಿ ಭಾಗ್ಯ ಕೆಟ್ಟವಳು, ಪೂಜೆ ಮತ್ತೆ ಭಾಗ್ಯ ಇಬ್ರು ಕೂಡ ಸೇರ್ಕೊಂಡು ಕಿಶನ್ನ ಹಳ್ಳಕ್ಕೆ ಬೀಳಿಸಿ ಮನೆ ಆಸ್ತಿ ಹೊಡಿಬೇಕು ಅಂತ ಪಾಲ್ ಮಾಡಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲಾನು ಕೂಡ ತುಂಬಿಟ್ಟಿರ್ತಾಳೆ. ಆದ್ರೆ ಆದೀಶ್ವರ್ ಕಣ್ಣಾರೆ ಕಾ ನೋಡ್ದೆ ಯಾವ್ದನ್ನ ಕೂಡ ನಂಬೋದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಣ್ಣಾರೆ ಗಮನಿಸಬೇಕು, ಅವ್ರು ಏನು ಅನ್ನೋದನ್ನ ಹತ್ರದಿಂದ ನೋಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಮೊದಲನೇ ಮನೆಗೆ ಬಂದಾಗ ಕನಿಕಾ ಮಾತು ಕಟ್ಕೊಂಡೆ ಮದುವೆ ಬೇಡ ಅಂತ ಹೇಳಿದ್ರು. ಆದ್ರೆ ಅಪ್ಪ ಒಪ್ಕೊಳ್ಳಿಲ್ಲ. ಅದೇ ಕಾರಣಕ್ಕೋಸ್ಕರ ಅವ್ರು ಏನು ಎಂತು ಅನ್ನೋದನ್ನ ತಿಳ್ಕೊಂಡೇ ಬಿಡೋಣ, ಅಪ್ಪ ಕರೆಕ್ಟು ಕನಿಕಾ ಕರೆಕ್ಟು ಅಂತ ನೋಡೇ ಬಿಡೋಣ ಅಂತ ಅನ್ಕೋತಾರೆ. ಅದೇ ರೀತಿ ಭಾಗ್ಯ ಮನೆಗೆ ಹೋದಾಗ ಸುನಂದ್ ಅವರ ನಡವಳಿಕೆ ನೋಡಿ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದು ಕೂಡ ಇಲ್ಲ. ಆದ್ರೆ ಯಾವಾಗ ಭಾಗ್ಯ ಮತ್ತೆ ಕುಸುಮರು ಒಡವೆನ ತಂದು ವಾಪಸ್ ಕೊಡ್ತಾರೋ ನಿಜವಾಗ್ಲೂ ಅದು ತುಂಬಾನೇ ಆಮ್, ತುಂಬಾನೇ ಸ್ಪೆಷಲ್ ಅನ್ಸುತ್ತೆ. ಏನಪ್ಪಾ ಇದು, ಅಲ್ಲಿ ನೋಡಿದ್ರೆ ಹಾಗೆ ಇವರಿಬ್ರು ನೋಡಿದ್ರೆ ಹೀಗೆ ತಂದು ಒಡವೆ ಕೊಟ್ಟು ಹೋಗಿದ್ದಾರೆ, ಏನದು ವಿಚಿತ್ರ ಅಂತ ಕೂಡ ಅನ್ಸುತ್ತೆ. ಅದೇ ಕಾರಣಕ್ಕೆ ಕಿಶನ್ ಅವರ ಅಕ್ಕ ತುಂಬಾ ಸ್ವಾಭಿಮಾನಿ, ಅವ್ರು ಇದಕ್ಕೆಲ್ಲ ಆಸೆ ಪಡುವುದಿಲ್ಲ. ಅವ್ರ ತಂಗಿ ಮದ್ವೆನ ಅವರೇ ಮಾಡಬೇಕು ಅಂತ ಇದನ್ನೆಲ್ಲ ವಾಪಸ್ ತಂದ್ಕೊಟ್ಟಿದಾರಣ್ಣ, ನೀನು ಕೂಡ ಅವ್ರನ್ನ ಭೇಟಿ ಮಾಡಿದ್ರೆ ನಿನ್ಗೂ ಕೂಡ ಅವ್ರು ಏನು ಅನ್ನೋದು ಗೊತ್ತಾಗತ್ತಾ ಅಂದಾಗ ಖಂಡಿತ ನಾನು ಕೂಡ ಅವರನ್ನ ಭೇಟಿ ಮಾಡ್ತೀನಿ ಒಮ್ಮೆ ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಮತ್ತೆ ಆದೀಶ್ವರ್ ಇಬ್ರು ಕೂಡ ಭೇಟಿ ಆಗುವುದು ಮರುದಿನ ಅಂತ ತೀರ್ಮಾನವಾಗತ್ತೆ. ಬಟ್ ಆಲ್ರೆಡಿ ಇಲ್ಲಿ ಭಾಗ್ಯ ಕುಸುಮ ಆದೀಶ್ವರ್ ಭೇಟಿ ಆಗಿದೆ. ಇಲ್ಲಿ ಯಾವತ್ತು ಆದಿ ಬೆಂಗಳೂರಿಗೆ ಬಂದ್ರು ಅವತ್ತೇ ಮೂವರ ಭೇಟಿ ಆಗಿತ್ತು. ಆದ್ರೆ ಒಂದು ಭೇಟಿಯಲ್ಲಿ ಮೂವರ ನಡುವೆ ಸಾಕಷ್ಟು miss opinions, misunderstandings create ಆಗಿದೆ. ಇಲ್ಲಿ ಭಾಗ್ಯ ಕುಸುಮ ಸರಿ ಇಲ್ಲ ಅಂತ ಆದೀಶ್ವರ್, ಆದೀಶ್ವರ್ ಸರಿ ಇಲ್ಲ ಅಂತ ಭಾಗ್ಯ ಕುಸುಮ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಕೆಲವೊಂದು ಸಿಚುವೇಶನ್ಸ್ಗಳು ಖಂಡಿತ ಭಾಗ್ಯ ವಿರುದ್ಧವಾಗಿದೆ, ನೋಡೋರ್ಗೆ ಅದು ತಪ್ಪಾಗೆ ಕಾಣಿಸುತ್ತೆ. ಅದೇ ರೀತಿಯಾಗಿ ಭಾಗ್ಯ ಆದೀಶ್ವರ್ಗೆ ಪ್ರತಿ ಬಾರಿ ಕಾಣಿಸ್ಕೊತಿದ್ದಾರೆ. ಆ ಒಂದು ಕಾರ್ ವಿಷಯದಲ್ಲಿ ಮಗದೊಮ್ಮೆ ರೋಡಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಆರ್ಡರ್ ಅನ್ನ ತಗೊಂಡು ದುಡ್ಡು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ತಿಂಗಳಾನ್ಗಟ್ಲೆ ಅಳೆದು ಬೇಸತ್ತು ಅತ್ತೆನ ಕರ್ಕೊಂಡು ಬಂದಾಗ ಅತ್ತೆ ಅವ್ರಿಗೆ ಸರಿಯಾಗಿ ಹಿಗ್ಗಾಮುಗ್ಗ ಬಾರಿಸಿ ದುಡ್ಡನ್ನ ತಗೋತಾರೆ. ಅದನ್ನ ನೋಡಿದ್ದೆ ಮತ್ತೆ ಹಗಲು ದರೋಡೆ ಮಾಡ್ತಿದ್ದಾರೆ ಇಬ್ರು ಹೆಂಗಸು ಅಂತ ಹೇಳಿ ಆದಿ ಅನ್ಕೋತಾರೆ. ಹಾಗಾಗಿ ಇಲ್ಲಿ ಅವರಿಬ್ಬರನ್ನ ಕೂಡ ಭೇಟಿ ಮಾಡಿ ಹಗಲು ದರೋಡೆ ಮಾಡ್ತಿದ್ರ ಹಾಗೆ ಹೀಗೆ ಇದು ಸರಿನಾ ಅಂದಾಗ ಏನಪ್ಪ ನಿನ್ಗೇನ್ ಮಾಡೋ ಕೆಲ್ಸ ಇಲ್ವಾ, ಮೀಟಿಂಗು ಅದು ಇದು ಅಂತೀಯ, ನೋಡೋಕೆ ದೊಡ್ಡ ಮನುಷ್ಯನ ತರ ಕಾಣಿಸ್ತೀಯ, ಬರೀ ನಮ್ಮ ಹಿಂದೆನೆ ಫಾಲೋ ಮಾಡ್ತಿರ್ತೀಯ ಅಂತ ಕೂಡ ಹೇಳಿ ಗ್ರಾಚಾರ ಬಿಡಿಸಿರ್ತಾರೆ ಕುಸುಮರು ಆದೀಶ್ವರ್ಗೆ. ಇತ್ತ ಕಡೆ ತಾಂಡವದಂತೂ ಹೇಳತೀರೋದು, ಭಾಗ್ಯ ಹೇಳಿ ಕೆಲಸ ಕೊಟ್ಟಿರುವುದು ಇಡೀ ಆಫೀಸ್ ಅವ್ರಿಗೆ ಗೊತ್ತಿರೋದ್ರಿಂದ ತಾಂಡವ್ ಒಂದು ಸಣ್ಣದಾಗಿ ಕೋಪವನ್ನ ವ್ಯಕ್ತಪಡಿಸಿದ್ರು ಕೂಡ ಇಲ್ಲಿ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ತಾಂಡವ್ಗೆ ಮಾತನಾಡ್ತಿದ್ದಾರೆ. ಅವರ ಜೂನಿಯರ್ಸ್ ಕೂಡ ರೆಸ್ಪೆಕ್ಟ್ ಮಾಡ್ತಾ ಇಲ್ಲ.
Because ಇಲ್ಲಿ ತಾಂಡವ್ಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತದೆ. ಹಾಗಾಗಿ ಭಾಗ್ಯ ಕೆಲಸ ಬೇಕಾ, ಭಾಗ್ಯ ಬೇಡ, ಬಾ ಭಾಗ್ಯ ಕೊಟ್ಟಿರೋ ಕೆಲಸ ಬೇಕಲ್ವಾ ಅಂತ ಹೇಳ್ತಿದ್ದಾಗೆ ತಾಂಡವ್ಗೆ ತುಂಬಾನೇ ಅವಮಾನ ಆಗ್ತದೆ. ಈ ಕಡೆ ಶ್ರೇಷ್ಠ ಹತ್ರ ಕೂಡ ಹೇಳ್ಕೋತಾರೆ. ಈ ಕಡೆ ಶ್ರೇಷ್ಠ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ತಾಂಡವ್ ಅಂತೂ ಆ ಒಂದು ಫ್ರಸ್ಟ್ರೇಷನ್ ಇಂದ ಆಚೆ ಬರ್ತಿಲ್ಲ, ಕೆಂಡಾಮಂಡಲ ಆಗ್ಬಿಡ್ತಾರೆ. ಫೈನಲಿ ಮನೆಯಲ್ಲಿ ಕೆಳಗಿಳಿದು ಬರ್ತಿರ್ಬೇಕಿದ್ರೆ ತಾಂಡವ್ ತುಂಬ ಕೂಲಾಗಿ ಅನ್ನಿಸ್ತಿದ್ದಾರೆ. ಫೈನಲಿ ತಾಂಡವ್ ಎಲ್ಲ ಮತ್ತು ಕೂಲ್ ಆದ್ಯ, ನಿಜವಾಗ್ಲೂ ನನಗೆ ನಿನ್ನನ್ನು ಹೀಗೆ ನೋಡೋಕೆ ಇಷ್ಟ ಅಂತಿದ್ರೆ ನಾನು ಒಂದು ಡಿಸೈಡ್ ಮಾಡಿದ್ದೀನಿ ಶ್ರೇಷ್ಠ ಅಂತ ಹೇಳ್ತಾರೆ. ಏನು ಮಾಡಿದ್ಯಾ ತಾಂಡವ್ ಅಂತ ಹೇಳಿದಾಗ ಭಾಗ್ಯ ಕೊಟ್ಟಿರೋ ಕೆಲಸಕ್ಕೆ ರಿಸೈನ್ ಬರಿಬೇಕು, ಯಾವುದೇ ಕಾರಣಕ್ಕೂ ನಾನು ಆ ಕೆಲಸನ ಇನ್ನು ಮುಂದೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅಂತದಾಗಲೇ ಶ್ರೇಷ್ಠಗೆ ಶಾಕ್ ಆಗ್ತದ. ಇಲ್ಲ, ನನ್ಗೆ ಅವಳು ಭಿಕ್ಷೆ ಬೇಕಾಗಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಅವಳಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ನನಗೆ ಇಷ್ಟೆಲ್ಲ ಅವಮಾನ ಮಾಡಿಸಿದ್ಲಲ್ವಾ ಅಂತ ಜಿದ್ದನ್ನ ಮಗದಷ್ಟು ಸಾಧಿಸೋಕೆ ಮುಂದಾಗ್ತಿದ್ದಾರೆ ತಾಂಡವ್. ಇದರ ನಡುವೆ ಇಲ್ಲಿ ಭಾಗ್ಯ ಮತ್ತೆ ಆದೀಶ್ವರ್ ಭೇಟಿ ಆಗ್ಬೇಕಾಗಿದೆ. ಅದೇ ಕಾರಣಕ್ಕೆ ಕೆಫೆಗೆ ಹೋಗಿದ್ದಾರೆ ಆದಿ ಭಾಗ್ಯನ ಭೇಟಿ ಮಾಡೋದಕ್ಕೆ. ಇಲ್ಲಿ ಕಿಶನ್ ಕಾಲ್ ಮಾಡಿದ್ದೆ, ಅಣ್ಣ ಅವರು ಕ್ಯಾಂಟೀನಿಂದ ಹೊರಟಿದಾರಂತೆ, ಬರ್ತಿದ್ದಾರೆ, ನೀನು ಹೊರಟಿಯಾ ಅಂತ ಹೇಳಿದಾಗ ನಾನು ಆಲ್ರೆಡಿ ಇಲ್ಲಿ ಬಂದಿದ್ದೀನಿ. ಸರಿ ಆಯಿತು, ಒಂದು ವಿಷಯ ತಿಳ್ಕೊ ಕಿಶನ್, ಅವ್ರು ಒಳ್ಳೆಯವರಾಗಿದ್ರೆ ಮಾತ್ರ ಮದುವೆ ಆಗುತ್ತೆ, ಇಲ್ಲ ಅಂದರೆ ಖಂಡಿತ ಅವರು ಆ ಸ್ವಾಭಿಮಾನದ ನಾಟಕ ಮುಖವಾಡ ಹಾಕೊಂಡು ಅವರು ನಿಜವಾಗ್ಲೂ ಸ್ವಾರ್ಥಿಗಳು ಅಂತ ಗೊತ್ತಾದರೆ ಖಂಡಿತ ಈ ಮದುವೆ ನಡೆಯೋದಲ್ಲ. ನನ್ನ ಕುಟುಂಬವನ್ನು ಇನ್ಯಾರಿಗೂ ಕೊಟ್ಟು ಛಿದ್ರ ಛಿದ್ರ ಮಾಡಿಸ್ಕೊಳ್ಳೋಕೆ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದಂಥ ಕಿಶನ್ ಖಂಡಿತ ಅಣ್ಣ ನೀನು ಅನ್ಕೊಂಡಾಗೆ ಯಾವತ್ತೂ ಕೂಡ ಆಗೋದಿಲ್ಲ, ಯಾಕಂದ್ರೆ ಅವರು ತುಂಬಾನೇ ಒಳ್ಳೆಯವರು, ಅವ್ರ ಜೊತೆ ಒಮ್ಮೆ ಮಾತಾಡು ನಿನಗೆ ಗೊತ್ತಾಗತ್ತೆ ಅವ್ರಿಗೇನು ಅಂತ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಅನ್ಕೊಂಡಿದ್ದೆ. ಒಳಗಡೆ ಹೋಗ್ತಾರೆ, ಬಟ್ ಒಳಗಡೆ ಭಾಗ್ಯ ಬಂದಿಲ್ಲ. ಭಾಗ್ಯ ಬರ್ತದಾಗೆ ಆ ದಿನ ನೋಡ್ತಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಇದು ಕಿಶನ್ ಅಣ್ಣ ಆದೀಶ್ವರ್ ಅಂತ. ತದನಂತರ ಏನಪ್ಪಾ ಇದು, ಈ ಮನುಷ್ಯರು ಇಲ್ಲೇ ಇದಾರಲ್ಲ, ಏನಾದ್ರೂ ಒಂದು ಪಕ್ಷ ಆದಿ ಅಣ್ಣನ ಜೊತೆ ಮಾತಾಡ್ಬೇಕಾದ್ರೆ ನೋಡಿ ಬಂದು ಕೋಪ ಮಾಡ್ಕೊಂಡು ಗ್ಲಾಸ್ ಹೊಡೆದಿದ್ದೀವಿ ಅಂತ ಜಗಳ ಮಾಡ್ಬಿಟ್ರೆ ಏನ್ ಮಾಡೋದು, ಎಡವಟ್ಟಾಗ್ಬಿಡತ್ತೆ. ಆ ರೀತಿ ಆಗ್ಬಾರ್ದು, ಅವರು ಕಣ್ಣ ಕಾಣಿಸ್ದಾಗೆ ಈ ಕಡೆ ಕುತ್ಕೋತೀನಿ ಅಂತ ಸೈಡಲ್ಲಿ ಕೂತಿದ್ದಾರೆ. ಇಲ್ಲಿ ಆದಿ ಭಾಗ್ಯಗೆ ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲಿ ಭಾಗ್ಯ ಆದಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ದೂರದಲ್ಲಿ ಆದಿ ಕಣ್ಗೆ ಕಾಣಿಸ್ಕೋಬಾರ್ದು ಅಂತ ಕುತ್ಕೊಂಡ್ಬಿಡ್ತಾರೆ. Because ಇಬ್ರಿಗೂ ಕೂಡ ಇಬ್ಬರ ಪರಿಚಯ ಇಲ್ಲ. ತದನಂತರ ಅಲ್ಲಿ ಒಂದು ಆ ಕೆಫೆಲಿ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಜಗಳ ಆಗತ್ತೆ. ಯಾಕಂದ್ರೆ ಆ ವ್ಯಕ್ತಿಯನ್ನ ಸರ್ವರ್ ಬೀಳಿಸ್ಬಿಡ್ತಾರೆ. ಬಟ್ ಬೀಳಿಸಿದ್ದು ಅವರೇ ಆದ್ರೂ ಇಲ್ಲಿ ಎಲ್ಲ ಕಪ್ಸು, ಪ್ಲೇಟ್ಸು, ಹಾಗೆ ಟ್ರೈ ಎಲ್ಲ ಕೂಡ ನಿನ್ನಿಂದಾನೇ ಒಡೆದೋಗಿದ್ದು ಅಂತ, ಇದಕ್ಕೆಲ್ಲ ನೀನೇ ಪೇ ಮಾಡಬೇಕು ಅಂತ ಕಸ್ಟಮರ್ ಮೇಲೆ ಎಗರಾಡ್ತಿದ್ದಾರೆ ವೆಯ್ಟರ್. ಇನ್ನೊಂದು ಸರ್ವರ್ ಅದನ್ನು ಅಬ್ಸರ್ವ್ ಮಾಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಬರ್ತಿದ್ದಾಗೆ ಏನು ಸರ್ ಅವ್ರು ಏನೂ ಮಾಡೇ ಇಲ್ಲ, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ತಪ್ಪೆಲ್ಲ ಆಗಿದ್ದು ನಿಮ್ಮಿಂದ, ನೀವು ಫೋನಲ್ಲಿ ಮಾತಾಡ್ಕೊಂಡು ಬಂದಿದ್ದು, ಈಗ ಅವರನ್ನ ಪ್ರಶ್ನೆ ಮಾಡಿದ್ರೆ ಹೇಗೆ ಅಂತಿದ್ರೆ, ಇಲ್ಲ ಅವರೇ ಮಾಡಿದ್ದು, ನೀವು ಯಾರ್ರೀ ಅಂತ ಪ್ರಶ್ನೆ ಮಾಡ್ತಿದ್ರೆ C C T V footage ನೋಡಿದ್ರೆ ಗೊತ್ತಾಗತ್ತಲ್ವಾ ಅಂತ ಭಾಗ್ಯ ಹೇಳ್ತಾರೆ. ಸೈಲೆಂಟ್ ಆಗ್ಬೇಕಾಗತ್ತೆ ಸರ್ವ್. ತದನಂತರ ಅಲ್ಲಿ ಏನಾಗ್ತದೆ ಅಂತ ಆದೀಶ್ವರ ಮತ್ತೊಬ್ಬ ಸರ್ವೆಂಟ್ನ ಕೇಳ್ತಿದ್ದಾಗೆ ಆ ವ್ಯಕ್ತಿ ಸತ್ಯ ಹೇಳೋಕೆ ಮುಂದಾದ್ರೆ ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದ್ದ. ಅದು ಸರ್ ಕೆಫೆಗೆಲ್ಲ ಬರ್ತಾರೆ, ಕಾಫಿ ಕುಡ್ದು ಈ ರೀತಿ ದುಡ್ಡಿಲ್ಲ ಅಂತ ಜಗಳ ಮಾಡಿ ಹೋಗ್ತಿರ್ತಾರೆ ಅಂತ ಹೇಳಿದ್ದೆ. ಈ ಕಡೆ ಮತ್ತೆ ಆದಿಗೆ ಭಾಗ್ಯ ಬಗ್ಗೆ ನಿಜವಾಗ್ಲೂ ಬೇಡವಾದ ಒಪಿನಿಯನ್ಗಳು ಫಾರ್ಮ್ ಆಗ್ತದೆ. ನಂತರ ಅವ್ರಿಗೆ ಪೆಟ್ಟಾಗಿರುತ್ತೆ ಕೆಳಗಡೆ ಬಿದ್ದು ಕಸ್ಟಮರ್ಗೆ, ಹಾಗಾಗಿ ನಿಮಗೆ ಪೆಟ್ಟಾಗಿದೆ ಬನ್ನಿ ಅಂತ ಭಾಗ್ಯ ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಆಕೆ ಆದಿನ ಭೇಟಿ ಮಾಡೋಕೆ ಆಗೋದಿಲ್ಲ, ಎದುರು ಭದ್ರ ಆಗಿದ್ರು ಕೂಡ ಅವರೇ ಅನ್ನೋ ಸತ್ಯ ಇಬ್ರಿಗೂ ಕೂಡ ಗೊತ್ತಿಲ್ಲದೆ ಇರೋದ್ರಿಂದ ವಾಪಸ್ ಮನೆಗೆ ಹೋಗ್ಬೇಕಾಗುತ್ತೆ. ಆ ಕಡೆ ಕಿಶನ್ಗೆ ಕೂಡ ಆದಿ ಕೋಪ ಮಾಡ್ಕೊಂಡು ಹೇಳ್ತಾರೆ, ಕಾದು ಕಾದು ಸಾಕಾಯ್ತು ಬರ್ಲಿಲ್ಲ ಅಂತ. ನಂತರ ಭಾಗ್ಯನೇ ಕಾಲ್ ಮಾಡಿ ಈ ರೀತಿ ಒಬ್ರಿಗೆ ತೊಂದರೆ ಆಗಿತ್ತು, ಕ್ಲಿನಿಕ್ ಕರ್ಕೊಂಡು ಹೋಗಿದ್ದ, ನಾನು ನಿಮ್ಮ ಮನೆಗೆ ಬಂದು ಭೇಟಿ ಮಾಡ್ಬೋದಾ ಅಂದಾಗ ಆದೀಶ್ವರ್ ಕೂಡ ಸರಿ ಆಯ್ತು ಅಂತಾರೆ. ಫೈನಲಿ ಕುಸುಮ ಮತ್ತೆ ಭಾಗ್ಯ ಬೆಳಗ್ಗೆ ಆಗ್ತಿದ್ದಾಗೆ ಕಿಶನ್ ಮನೆಗೆ ಬಂದಿದ್ದಾರೆ. ಫೈನಲಿ ಅಲ್ಲಿ ಆ, ಅಪ್ಪ ಕೂಡ ಇದ್ದಾರೆ. ಏನಿದು ಬಂದಿದ್ದು ಅಂದಾಗ ನಿಮ್ ದೊಡ್ಡ ಮಗನ ಜೊತೆ ಮಾತಾಡ್ಬೇಕಿತ್ತು, ಅದಕ್ಕೋಸ್ಕರ ಬಂದ್ವಿ ಅಂದಾಗ ಸರಿ ಆಯ್ತು ಅಂತ ಆದಿನ ಕರೀತಾರೆ ಇಲ್ಲಿ ಆ, ಅವ್ರ ತಂದೆ. ಫೈನಲಿ ಇಲ್ಲಿ ಆದಿ ಬರ್ತಿದ್ದಾಗೆ ಭಾಗ್ಯ ಕುಸುಮ ಅವ್ರನ್ನ ನೋಡಿ ಶಾಕ್ ಆಗುತ್ತೆ, ನೀವೇನು ಇಲ್ಲಿ ಅಂತ. ಇವನೇ ನನ್ನ ದೊಡ್ಡ ಮಗ ಅಂತ ಪರಿಚಯ ಮಾಡಿಕೊಟ್ಟಾಗ ಕುಸುಮ ಅವರಂತೂ ಮುಗೀತು ಭಾಗ್ಯ ಕತೆ, ಇವರು ಅಂತ ಗೊತ್ತಿಲ್ಲದೆ ಏನೇನೆಲ್ಲ ಮಾಡ್ಬಿಟ್ವಿ, ಈಗ ಇಪ್ಪ ಕ್ಷಮಿಸ್ತಾನ ಅಂತ ಅನ್ಕೋತಿದ್ದಾರೆ. ನಂತರ ಇವರೇ ಅಣ್ಣ ಭಾಗ್ಯ ಅಂತ, ಇವರು ಅವ್ರತ್ತೆ ಕುಸುಮ ಅಂತ ಹೇಳಿ ಕಿಶನ್ ಕೂಡ ಪರಿಚಯ ಮಾಡ್ಕೊಡ್ತಾರೆ. ಈ ಕಡೆ ನಿಜವಾಗ್ಲೂ ಆದಿ ಶಾಕ್ ಆಗ್ತಿದ್ದಾರೆ, ಇವರಿಬ್ರ ಯಾವುದೇ ಕಾರಣಕ್ಕೂ ಈ ಸಂಬಂಧ ಮುಂದುವರಿಯೋಕ್ ಸಾಧ್ಯ ಇಲ್ಲ, ಇವ್ರು ಎಂಥವ್ರು ಅಂತ ಗೊತ್ತದ, ಈ ಸಂಬಂಧ ಮುಂದುವರಿಯೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಬೇಜಾರ್ ಮಾಡ್ಕೊಂಡಿದ್ದೆ, ಏನು ಹೀಗೆ ಹೇಳ್ಬಿಟ್ರು, ತಪ್ಪು ತಿಳ್ಕೊಂಡಿದ್ದಾರೆ ಅವ್ರು ನಮ್ಮನ್ನ ಅಂದಾಗ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅನ್ನಿಸ್ತದ, ಅದೇನು ಅಂತ ನಾನು ನೋಡ್ತೀನಿ, ಯೋಚನೆ ಮಾಡಬೇಡಿ, ಮದ್ವೆ ನಡೆದೇ ನಡೆಯತ್ತೆ, ನನ್ನ ಮಗ ತುಂಬಾನೇ ಒಳ್ಳೆಯವನು, ಮನ್ಸಿಂದ ಮಾತಷ್ಟೇ ಹೊರಟು ಅಂತ ಹೇಳಿ ಅವರನ್ನ ಸಮಾಧಾನ ಮಾಡಿ ಭಾಗ್ಯ ಕುಸುಮನ ಕಳಿಸ್ತಾರೆ. ನಂತರ ಆದಿ ಕಾಮತ್ ಜೊತೆ ಮಾತನಾಡ್ತಾರೆ, ಅವ್ರು ತುಂಬಾ ಒಳ್ಳೆಯವರು, ನೀನು ಅನ್ಕೊಂಡಾಗಲ್ಲ ಅಂತ ನಾನು ನೋಡಿದ್ದೀನಿ, ಅವ್ರು ಸರಿ ಇಲ್ಲ ಅನ್ನೋಕು ಕನ್ಯಕ ಅದಕ್ಕೆ ಸಪೋರ್ಟ್ ಮಾಡ್ತಾಳೆ. ತದನಂತರ ಹೌದಪ್ಪ ಸರಿ ಆಯ್ತು ಬಿಡಿ, ನೀವು ಅನ್ಕೊಂಡಾಗೆ ಅವರು ಸ್ವಾರ್ಥಿಗಳೇ ಆಗಿಲ್ಲ ಅಂದ್ರೆ ಖಂಡಿತ ನಾನು ಅವ್ರನ್ನ ಪರೀಕ್ಷೆ ಮಾಡ್ತೀನಿ, ಗೊತ್ತಾಗತ್ತೆ, ನಾನು ಸವಾಲು ಹಾಕ್ತಿದ್ದೀನಿ, ಖಂಡಿತವಾಗಿ ಅವರು ಎಷ್ಟು ಸ್ವಾರ್ಥಿಗಳು, ಒಳ್ಳೆಯವ್ರ ಮುಖವಾಡ ಹಾಕೊಂಡಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾರೆ. ಖಂಡಿತ ನೀನು ಪ್ರೂವ್ ಮಾಡಿ ತೋರಿಸು, ಆಗ ನಾನು ಒಪ್ಕೋತೀನಿ. ನನಗೆ ಮನಸ್ಸಲ್ಲಿ ಖಂಡಿತವಾಗ್ಲೂ ಅನ್ನಿಸ್ತದ ಇವರು ನಾಟಕ ಮಾಡಿ ಈ ಮನೆ ಆಸ್ತಿ ಹೊಡಿಬೇಕು ಅಂತ ಈ ರೀತಿ ಮಾಡ್ತಿಲ್ಲ ಅನ್ನೋದು. ಖಂಡಿತವಾಗ್ಲೂ ಭಾಗ್ಯ ಎಂಥ ಹುಡುಗಿ ಅನ್ನೋದು ನನಗೆ ಗೊತ್ತದೆ, ನೀನು ಏನೇ ಮಾಡಿದ್ರು ಕೂಡ ಆಕೆ ಒಳ್ಳೆಯವಳು ಒಳ್ಳೆಯವಳಲ್ಲ ಅನ್ನೋದನ್ನ ನೀನು ಸಾಬೀತು ಮಾಡೋಕ್ಕಾಗೋದಿಲ್ಲ. ಒಂದು ಪಕ್ಷ ನೀನೇನಾದರೂ ಸಾಬೀತು ಪಡಿಸಿದ್ರೆ ಖಂಡಿತವಾಗ್ಲೂ ನೀನು ಹೇಳ್ದಾಗೆ ನಾನು ಕೇಳ್ತೀನಿ ಅಂತ ಅದೇ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆದಿ ಏನ್ ಮಾಡಬಹುದು? ಭಾಗ್ಯ ನಾಟಕ ಮಾಡ್ತಿದಾರೋ ಇಲ್ವೋ ಅನ್ನೋ ಸತ್ಯ ಆದಿಗೆ ಗೊತ್ತಾಗುತ್ತಾ? ಭಾಗ್ಯ ಒಂದು ಒಳ್ಳೆ ಹೆಣ್ಮಗಳು, ಸ್ವಾಭಿಮಾನಿ, ನಿಸ್ವಾರ್ಥಿ ಅನ್ನೋ ಸತ್ಯ ಗೊತ್ತಾಗತ್ತಾ? ಅಥವಾ ಅದ್ರ ನಡುವೆ ಇಲ್ಲಿ ತಾಂಡವ ಎಂಟ್ರಿ ಕೊಟ್ಟಿದೆ, ಆದಿನ ಭೇಟಿ ಮಾಡಿ ಇಲ್ಲ ಸಲ್ಲದ ಮಾತುಗಳನ್ನ ಭಾಗ್ಯ ಬಗ್ಗೆ ಆಡಿ ಇಲ್ಲಿ ಭಾಗ್ಯ ಸರಿ ಇಲ್ಲ, ಭಾಗ್ಯ ಕೆಟ್ಟವಳು, ಆಕೆ ನಿಸ್ವಾರ್ಥಿ ಅಲ್ಲ, ಸ್ವಾರ್ಥಿ, ದುರಾಸೆ, ಹಾಗೆ ಹೀಗೆ ಅಂತೆಲ್ಲಾನು ಕೂಡ ಇಲ್ದಿರೋದನ್ನ ಹೇಳಿ ಅದನ್ನ ಪ್ರೂವ್ ಮಾಡ್ ಮಾಡೋಕೆ ಮುಂದಾಗ್ತಾರ ತಾಂಡವ್. ಈ ಕಡೆ ತಾಂಡವ್ ಜೊತೆ ಸೇರಿ ಆದಿ ಅದೇ ಕೂಡ ಭಾಗ್ಯನ ಪರೀಕ್ಷೆ ಮಾಡುವುದಕ್ಕೆ ಸವಾಲುಗಳನ್ನ ಒಡ್ತಾರ. ಸವಾಲುಗಳನ್ನ ಹೇಗೆ ಎದುರಿಸಿ ಗೆಲ್ತಾಳೆ ಭಾಗ್ಯ, ಹೀಗೆ ತನ್ನನ್ನು ತಾನು ಪ್ರೂವ್ ಮಾಡ್ಕೋತಾಳೆ, ಮುಂದಿನ ವಿಡಿಯೋದಲ್ಲಿ ನೋಡಿ.